ಡ್ರಗ್ಸ್ ಮುಕ್ತ ಸಮಾಜದ ಬಗ್ಗೆ ಹೋರಾಟವನ್ನು ನಡೆಸಿದರೆ ಪೆಡ್ಲರ್ ಅವರು ಶೂಟೌಟ್ ಮಾಡ್ತಾರೆ ಅಥವಾ ಏನಾದರೂ ಬೆದರಿಕೆ ಮಾಡ್ತಾರೆ ಅಂತ ಇಲ್ಲ, ಅದೆಲ್ಲ ಸುಳ್ಳು. ಯಾಕಂತ ಹೇಳಿದ್ರೆ ಹಲವಾರು ಪೆಡ್ಲರ್ಗಳನ್ನ ನಾವು ಯಾರಿಗೂ ಕೂಡ ನಮಗೆ ಗೊತ್ತಿರುವವರನ್ನ ನಾವು ಪೊಲೀಸರಿಗೆ ಮಾಹಿತಿ ಕೊಡುವುದಿಲ್ಲ. ಯಾಕಂತ ಹೇಳಿದ್ರೆ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ ಮಾತ್ರ. ಆದ್ರೆ ಪೊಲೀಸರಿಗೆ ಮಾಹಿತಿ ಕೊಡದಿರ್ಲಿಕ್ಕೂ ಆಗುವುದಿಲ್ಲ. ಆದ್ರೆ ನಮಗೆ ಯಾರಾದ್ರೂ ಒಬ್ಬ ಡ್ರಗ್ಸ್ ಅಡಿಕ್ಟರ್, ಒಬ್ಬ ಡ್ರಗ್ಸ್ ಅಡಿಕ್ಟ್ ಆದ ಒಬ್ಬ ವಿದ್ಯಾರ್ಥಿ ನಮ್ಮ ಕೈಗೆ ಸಿಕ್ಕಿದ್ರೆ ನಾವು ಅವರನ್ನ ದೂಷಿಸುವುದು ಬೇಡ. ನಿಮ್ಗೆ ಗೊತ್ತಿರ್ಬೋದು, ಹೈದರ್ ಪತ್ತಿ ಬೇಡ ನಮ್ಮ ಕಚೇರಿಗೆ ಬಂದಿದ್ರು ಒಬ್ಬ ಡ್ರಗ್ಸ್, ಒಬ್ಬ ಈ ಮಂಗಳೂರಿನ ಹುಡುಗ. ಆತ ಡಿಪ್ರೆಷನ್ ಆಗಿ ಎಷ್ಟು ಮಟ್ಟಕ್ಕೆ ತಲುಪಿದ ಅಂತ ಹೇಳಿದ್ರೆ ಅವನ ಮತ್ತೆ ಅವನಿಗೆ ಜೀವನ ಎಂಡ್ ಆಗ್ತದೆ, ಇನ್ನು ಅವನಿಗೆ ತಿರುಗಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಆದ್ರೆ ನಾವು ಅವರನ್ನ ಸಮಾಧಾನದಿಂದ ಅವರನ್ನು ಸಮಾಧಾನ ಪಡಿಸಿ ಪರಿಶುದ್ಧವಾದ ಇಸ್ಲಾಮಿನ ಆಶಯಗಳನ್ನ, ಸ್ವರ್ಗವನ್ನ ಅವರಿಗೆ ತೋರಿಸುವುದು ನರಕವನ್ನಲ್ಲ, ಸ್ವರ್ಗದ ಆ ಉದ್ಯಾನವನ್ನ ಅವರಿಗೆ ಸುಂದರವಾಗಿ ವರ್ಣಿಸಿ ಅವರ ಮನಸ್ಸುಗಳನ್ನ ಪರಿವರ್ತನೆ ಮಾಡುವಲ್ಲಿ ಅಲ್ಹಮ್ದುಲಿಲ್ಲಾ ಅಲ್ ಸಲಾಮ ಸಾಧ್ಯವಾಗಿದೆ. ಅದಕ್ಕೆ ನನಗೆ ಪ್ರತ್ಯೇಕವಾಗಿ ಇವತ್ತಿನ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿರುವಂತಹ ಶರೀಫ್ ಹಾಜಿ ವೈಟ್ ಸ್ಟೋನ್, ನನಗೆ ಅದನ್ನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಕಾರಣ, ನಾನು ಯಾವ ಕೆಲಸವನ್ನ ಮಾಡುವುದಾದರೂ ಕೂಡ ಅದರ ನನ್ನ ಬೆನ್ನ ಹಿಂದೆ ನಿಂತುಕೊಂಡು ಒಂದು ಪವರ್ಫುಲ್ ಆಗಿ ನನಗೆ ಅವಕಾಶವನ್ನು ಕೊಟ್ಟಂತಹ ಶರೀಫ್ ಹಾಜಿ ಅಲ್ಹಮ್ದುಲಿಲ್ಲಾ ಈ ಸಮುದಾಯದ ದೊಡ್ಡ ನೇತೃತ್ವವಾಗಿ ಬರ್ತಾರೆ. ಕಾರಣ, ದಾರನ್ನೂರು ಕಾಶಿಪಟ್ಟಣ ಎನ್ನುವಂತಹ ಸಂಸ್ಥೆಯ ಸಾರಥ್ಯವನ್ನು ಕೂಡ ಅವರು ವಹಿಸಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಿಕ್ಕಿದ ಒಂದು ಉಮರ ನಾಯಕ, ಒಂದು ಮುತ್ತಾಗಿದ್ದಾರೆ. ಅಲ್ಲಾಹು ದೀರ್ಘಾಯುಷ್ಯ ಆಫಿಯತನ್ನು ಕರುಣಿಸಲಿ. ಮಾತ್ರ ನಮಗೆಲ್ಲರಿಗೊಂದು ರೋಲ್ ಮಾಡೆಲ್ ಯಾರು ಅಂತ ಹೇಳಿದ್ರೆ ಸಿಂಸಾರುಲ್ ಹಕ್ ಉಸ್ತಾದ್. ಅವರ ಪ್ರಭಾಷಣ, ಅವರ ಅವಲೋಕನ, ಅವರ ಆ ಒಂದು ಮಾರ್ಗದರ್ಶನ ಎಲ್ಲವೂ ಕೂಡ ನಮಗೆ ಮಾದರಿಯಾಗಿದೆ. ಎಲ್ಲರನ್ನೂ ಕೂಡ ಹೆಸರನ್ನು ಹೇಳಿದ್ರೆ ತುಂಬಾ ಜನರನ್ನ ಹೇಳಬೇಕಾಗತ್ತೆ. ಮಾತುಗಳು ಈಗ 39 ಆಗಿದೆ, ಇನ್ನು ಒಂದು ನಿಮಿಷ ಬಾಕಿ. ನಿಮ್ಮೆಲ್ಲರಲ್ಲೂ ಕಳಕಳಿಯ ವಿನಂತಿ, ನೀವೆಲ್ಲೊಮ್ಮೆ ಎದ್ದು ನಿಂತುಕೊಳ್ಳಿ, ನಾವೊಂದು ಪ್ರತಿಜ್ಞೆಯನ್ನು ಮಾಡೋಣ. ಯಾಕೆಂತ ಹೇಳಿದ್ರೆ ನಮ್ಮಿಂದ ಸಾಧ್ಯವಿಲ್ಲ, ಆದರೆ ಡ್ರಗ್ಸ್ಗೆ ಅಡಿಕ್ಟ್ ಆದವರನ್ನ ಜಮಾತಿಯಿಂದ ಬಂದವರು ನಾವು ತೀರ್ಮಾನವನ್ನು ಕೈಗೊಳ್ಳುವ ಇನ್ಶಾ ಅಲ್ಲಾಹ್ ಕರಾವಳಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿಮಾನವಾಗಿರುವ ಶೈಕ್ಷಣಿಕ ಮತ್ತು ಉದ್ಯೋಗ ಮತ್ತು ಸಾಂಸ್ಕೃತಿಕ ನಗರಿಯನ್ನ ಕೊಳ್ಳೆ ಹೊಡೆಯಲು ಬರುವಂತಹ ಡ್ರಗ್ಸ್ ಮಾಫಿಯಾರವರ ಹಡಮುರಿ ಕಟ್ಟಲು ನಾವು ತಯಾರಾಗಿದ್ದೇವೆ ಎನ್ನುವಂತಹ ಶಪಥ ಕಟ್ಟುವಂತಹ ಒಂದು ಸಣ್ಣ ಪ್ರತಿಜ್ಞೆಯನ್ನು ನಾವು ಮಾಡೋಣ. ಇನ್ಶಾ ಅಲ್ಲಾಹ್ ನಮಗೆ ಸಾಧ್ಯವಿದೆ. ಕಾರಣ, ನಮ್ಮ ಸಮುದಾಯ ಮೊಹಲ್ಲಾಗಳಲ್ಲಿ ಖತೀಬ್ ಉಸ್ತಾದರು ಎದ್ದು ನಿಂತುಕೊಂಡು, ಇಲ್ಲ ಈ ಜಮಾತಿನಲ್ಲಿ ಯಾರಾದರೂ ಡ್ರಗ್ಸ್ ಅಡಿಕ್ಟ್ ಆಗಿದ್ದರೆ ಅವನನ್ನ ಸರಿಪಡಿಸುವ ಜವಾಬ್ದಾರಿ ಜಮಾತಿನ ಕಮಿಟಿಯವರದ್ದು ಅಂತ ಹೇಳಿ ತಾಕೀತಾಗಿ ಉಸ್ತಾದರು ಹೇಳಿದ್ರೆ, ಜಮಾತಿಗಳು ಅದನ್ನು ನಿರ್ಣಯಿಸಿದ್ರೆ ಖಂಡಿತವಾಗಿಯೂ ಅದೊಂದು ಯಶಸ್ಸಿನ ಮೆಟ್ಟಿಲಾಗುತ್ತೆ. ಹೇಗೆ ವರದಕ್ಷಿಣೆಯನ್ನು ಈ ನಾಡಿನಿಂದ ನಾವು ನಿರ್ಮೂಲನೆಯನ್ನು ಮಾಡಿದೆವು, ಡ್ರಗ್ಸ್ ಅನ್ನು ಕೂಡ ಈ ನಾಡಿನಿಂದ ನಿರ್ಮೂಲನೆ ಮಾಡಲಿಕ್ಕೆ ನಮ್ಮ ಸಮುದಾಯದಿಂದ ಸಾಧ್ಯವಿದೆ ಅಂತ ಹೇಳುತ್ತಾ.
ಹಾಗೆ ಡ್ರಗ್ಸಿನ ವಿಷಯದಲ್ಲಿ ಎಲ್ಲರೂ ಹೇಳಿದ್ರು, ಅದರ ಕೆಡುಕಿನ ವಿಷಯದಲ್ಲಿ ಯಾರು ಪುನಃ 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 ಹೇಳುವ ಅಗತ್ಯ ಇಲ್ಲ. ಅದು ಆಲ್ರೆಡಿ ಎಲ್ಲರ ಅದು ಕಿವಿಯಲ್ಲಿದ್ದದ್ದು, ಮನೆ ಮಾತದ್ದು, ಗೊತ್ತಿದ್ದದ್ದು. But I tell something parents. ಪೇರೆಂಟ್ಸ್ಗೆ ನಾನು ಹೇಳ್ತೇನೆ, ನಾವು ಮಕ್ಕಳನ್ನು ಏನು ಭಾವಿಸ್ತೇವೆ ಅಂದರೆ ಅವರು ತುಂಬ ಡಿಸಿಪ್ಲಿನ್ ಆಗಿರಬೇಕು, ಯಾವುದೇ ಚಟಕ್ಕೆ ಬೀಳಬಾರ್ದು ಎಂಬುದನ್ನೆಲ್ಲ ನಾವು ಭಾವಿಸ್ತಿರ್ತೇವೆ. ಹಾಗೆ ಅವರನ್ನು ಅದನ್ನು ಭಾವಿಸುವ ಮೊದಲು ನಾವು ಮೊದಲು ಯಾವುದೇ ಚಟದಿಂದ ದೂರವಿರಬೇಕಾಗ್ತದೆ. ನಾ ಹೇಳ್ತೇನೆ, ಒಂದು ಇದು ಡ್ರಗ್ಸ್ ಎಂಬುದು ಮಾತ್ರ ಒಂದು ಚಟ ಅಲ್ಲ. ಈಗಿನ ಮೀಡಿಯಾ, ಸಾರಿ, ಗ್ಯಾಜೆಟ್ಸ್, ಪ್ರತಿಯೊಬ್ಬರು ಕೂಡ ಅದರಲ್ಲಿ ನೇತಾಡ್ತಾ ಇರ್ತಾರೆ. ಮಕ್ಕಳಿಗೆ ನಾವು ಅಡ್ವೈಸ್ ಮಾಡ್ತಾ ಇರ್ತೇವೆ, ಮಕ್ಕಳಲ್ಲಿ ಕಲಿತಾ ಇರ್ತಾರೆ, ಓದ್ತಾ ಇರ್ತಾರೆ. ನಾವು ಇಲ್ಲಿ ಮೊಬೈಲಲ್ಲಿ ನೇತಾಡ್ತಾ ಇರ್ತೇವೆ, ನಮಗೆ ಅದರ ಸೀರಿಯಸ್ನೆಸ್ ಇರುವುದಿಲ್ಲ. ನಮಗೆ ಒಂದು ಮಾತಾಡಲಿಕ್ಕೆ ಒಂದು ಹಕ್ಕು ಬರಬೇಕಾದ್ರೆ, ರೈಟ್ ಬರಬೇಕಾದ್ರೆ ನಾವು ಫಸ್ಟಿಗೆ ಡಿಸಿಪ್ಲಿನ್ ಆಗಿರಬೇಕು. ಮಕ್ಕಳ ಎದುರಲ್ಲಿ ಯಾವಾಗಲೇ ಮೊಬೈಲಲ್ಲಿ ನೇತಾಡಿಕೊಂಡು ಹೋಗಬಾರ್ದು, ಗಾಸಿಪ್ ಮಾಡಬಾರ್ದು, ಅಲ್ಲದೆ ನೆಗೆಟಿವ್ ಅನ್ನು ಯಾವ ಕಾರಣಕ್ಕೂ ಮಕ್ಕಳ ಎದುರಲ್ಲಿ ಮಾತಾಡಬಾರ್ದು. ನಾವು ಯಾವುದನ್ನು ಮಾತಾಡ್ತೇವೆ ಅದೇ ಅವರ ಮೈಂಡ್ಗೆ ಅದು ಬೀಜ ಹಾಕಿರ್ತದೆ. How you speak, how you talk is doesn't matter. ಇದು ಅದು ಜಾಸ್ತಿ ಎಫೆಕ್ಟ್ ಮಾಡೋದಿಲ್ಲ. How you feel to act, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮಕ್ಕಳ ಮೇಲೆ ತುಂಬ ಅದು ಎಫೆಕ್ಟ್ ಆಗ್ತದೆ. ಆಸ್ ವೆಲ್ ಉಮರ ಉಸ್ತಾದ್ರವರು ಕೂಡ ನಿಮ್ಮ ಲೀಡರ್ಶಿಪ್ ನೋಡಿ, ನಾನು ಉಲೇಮಕ್ಕಳನ್ನು ನೋಡಿದ್ದೇನೆ, ಶಂಸುಲ್ ಉಲೇಮ, ತಾಜುಲ್ ಉಲೇಮ, ಸುಲ್ತಾನುಲ್ ಉಲೇಮ. ನೋಡಿ ಅವರದೊಂದು ಬಾಡಿ ಲ್ಯಾಂಗ್ವೇಜ್, ಅವರದೊಂದು feelings, what a kind of, what a next level of. ನಮಗೆ ಯಾಕೆ ಆಗುದಿಲ್ಲ? ಅವರಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ನೈ ಜ್ಞಾನೇನ ಸದೃಶ, ಅವರ ಜ್ಞಾನಕ್ಕೆ ಯಾವುದೇ ಸಾಟಿ ಇಲ್ಲ. ನಿಮಗೆ ಕೂಡ ಉಸ್ತಾದ್ರವರು ನಿಮಗೆ ಯಾವುದು ಹೇಳುವ ಅಗತ್ಯ ಇಲ್ಲ, ನಿಮಗೆ ನಿಮ್ಮ ಹತ್ರ ತುಂಬಾ ಜ್ಞಾನ ಉಂಟು. ಆದ್ರೆ ನಿಮ್ಮನ್ನು ನೀವು ಉದ್ಧಾರೇ ಉದ್ಧಾರ ಆತ್ಮನ, ನಿಮ್ಮನ್ನು ನೀವು ಉದ್ಧಾರ ಮಾಡ್ಬೇಕಂದ್ರೆ ನಿಮ್ಮನ್ನು ನೀವು ಉದ್ಧಾರ ಮಾಡುದಂತಲ್ಲ, ನಿಮ್ಮ ಜ್ಞಾನವನ್ನು ಉದ್ಧಾರ ಮಾಡಿ ನಿಮ್ಮ ಅದರ ರಿಫ್ಲೆಕ್ಷನ್ ಆಟೋಮೆಟಿಕ್ ಆಗಿ ಹೊರಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲಿ this is not only the just de addiction, ಇಲ್ಲಿ ಎಂಪವರಿಂಗ್ the future. ನಮ್ಮ ಫ್ಯೂಚರ್ಗೆ, ನಮ್ಮ ಜನರೇಷನ್ಗೆ ಬೇಕಾದದ್ದು ಸಲಹೆ ಅಲ್ಲ, ಚೇಂಜ್ the mind set. ನಮ್ಮ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ಈಗ ನೀವು ಆನೆ ಮರಿಯನ್ನು ನೋಡಿರ್ಬೋದು. ಆನೆ ಮರಿಯನ್ನು ಅದು ಚೋಟ ಹಾತಿ ಕಾ ಬಚ್ಚ ಬಹು ಶೈತಾನ್ ಹೋಗ್ತಾನೆ, ತುಂಬಾ ಜೋರಿರ್ತದೆ ಅದು. ಅದನ್ನೇನ್ ಮಾಡ್ತಾರೆ, ಚೈನ್ನಲ್ಲಿ ಕಟ್ಟಿ ಹಾಕ್ತಾರೆ. ಅದು ಕಟ್ಟಿ ಹಾಕಿ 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 ದೊಡ್ಡದಾಗ್ತಾ ಬರ್ತದೆ. ದೊಡ್ಡಾದ ನಂತರ ಒಂದು ಆನೆಯನ್ನು ಕಟ್ಟಿ ಹಾಕ್ಲಿಕ್ಕೆ ಚೈನ್ ಬೇಡ, ಒಂದು ರಸಿಯನ್ನು ಯಾವುದು ಹುಲ್ಲಿನ ಹಗ್ಗ ಅದರಲ್ಲಿ ಕಟ್ಟಿದ್ರು ಕೂಡ ಅದನ್ನು ಎಳೆಯುವುದಿಲ್ಲ, ಅದು ಅಲ್ಲಿಯೇ ಬಾಕಿ ಆಗ್ತದೆ. ಯಾಕಂದ್ರೆ ಅದರ ತಲೆಯಲ್ಲಿರುವುದು ನನಗೆ ಇದು ಎಳೆಯಲಿಕ್ಕೆ ಆಗುವುದಿಲ್ಲ ಎಂಬುದು ಸಣ್ಣ ಪ್ರಾಯದಲ್ಲಿ ಅದರ ತಲೆಗೆ ಬಂದಿದೆ. ಹಾಗೆ ಉಸ್ತಾದ್ರವರೇ, ನಿಮಗೆ ಮದ್ರಸದಲ್ಲಿ ದರ್ಸಿನಲ್ಲಿ ಏನು ಕಲಿಸಬೇಕಂದ್ರೆ, you are not ordinary.
You are not meant for ordinary to extraordinary. ಯಾಕೆಂದ್ರೆ ನಮ್ಮ ಮನಸ್ಸಿನಲ್ಲಿ ಯಾವುದೇ ಬೀಜ ಬಿತ್ತಿ ಆಗಿದೆ, ನೀನು ಇಷ್ಟೇ ಅಂತ ಸಬ್ ಕಾನ್ಶಿಯಸ್ ಮೈಂಡ್ ಎಲ್ಲ ಫೀಡ್ ಆಗಿದೆ. Tap it, every moment you tap it. ಬೆಳಿಗ್ಗೆ ಎದ್ದು ಕನ್ನಡಿ ನೋಡಿದ ಕೂಡಲೇ ನೀವು ಹೇಳ್ಕೊಳ್ಳಿ, ನಿಮಗೆ ನೀವು ಹೇಳ್ಕೊಳ್ಳಿ, you are a leader, you are a part of the solution. Yes my dear friends, ನಾನು ತುಂಬ ಮಾತಾಡಿದ್ರೆ ಇಲ್ಲಿ ತುಂಬ ಗಣ್ಯವಂತ ವ್ಯಕ್ತಿಗಳಿದ್ದಾರೆ. ನಾನು ಏನು ಹೇಳ್ತೇನೆ ಅಂದರೆ, mindset can make it or break it. You can have a hopeless end or endless hope. That's on your hand. Thank you, thank you one and all.
ಜಗತ್ತಿನಲ್ಲೇ ಈ ಮುಸಲ್ಮಾನ್ ಇಸ್ಲಾಂ ಸಮುದಾಯವನ್ನು ಇಷ್ಟೊಂದು ಶಿಷ್ಟಾಚಾರದಲ್ಲಿ, ಇಷ್ಟೊಂದು ಒಳ್ಳೆಯ ರೀತಿಯಲ್ಲಿ ನಾವೆಲ್ಲರೂ ನಂಬಿಕೊಂಡಂತ ಇಸ್ಲಾಂ ದೀನನ್ನು ಅಚ್ಚುಕಟ್ಟಾಗಿ ಬೆಳೆಸಿಕೊಂಡಂತ ಮುಅಲ್ಲಿಂ ವರ್ಗಗಳೇ. ಈ ಮುಅಲ್ಲಿಂ ವರ್ಗಗಳಿಂದ ಸಾಧ್ಯ ಆಗಿದೆ ಇಸ್ಲಾಮನ್ನು ಇಷ್ಟೊಂದು ಶಿಷ್ಟಾಚಾರದಲ್ಲಿ ನೆಲೆಸಲಿಕ್ಕೆ ಆಲಿಮ್ ವರ್ಗದಿಂದ. ಇವತ್ತು ಬಂದಂತ ಈ ಆಫತ್ತನ್ನು, ಈ ದೇಶಕ್ಕೆ ಬಂದಂತ ಆಫತ್ತನ್ನು, ನಮ್ಮ ರಾಷ್ಟ್ರಕ್ಕೆ ಬಂದಂತ ಆಫತ್ತನ್ನು, ನಮ್ಮ ಪರಿಸರಕ್ಕೆ ಬಂದಂತ ಆಫತ್ತನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ನಮ್ಮ ಮುಅಲ್ಲಿಂ ವರ್ಗಗಳಿಂದ. ಮುಅಲ್ಲಿಂ ವರ್ಗಗಳಿಂದ ನಾವು ನಿಸಾರ ಮಾಡಬೇಡಿ. ಜಗತ್ತಿನ ಇಸ್ಲಾಮನ್ನು ಇಷ್ಟೊಂದು ಶಿಷ್ಟಾಚಾರದಲ್ಲಿ ನೆಲೆಸಿದ್ದು ಆ ಮುಅಲ್ಲಿಂ ವರ್ಗವೇ. ಇವತ್ತು ವರದಕ್ಷಿಣೆ ಇರ್ಬೋದು, ಬೇರೆ ಬೇರೆ ಪಿಡುಗುಗಳು ಇರ್ಬೋದು, ಇದಕ್ಕೆಲ್ಲ ಈ ಕಡಿವಾಣ ಹಾಕಿಕೊಂಡಿರುವುದು ನಮ್ಮ ಮುಅಲ್ಲಿಮ ಮತ್ತು ಆಲಿಮ್ ವರ್ಗಗಳಾಗಿರ್ತದೆ. ಆದ್ದರಿಂದ ನನ್ನ ಮುಅಲ್ಲಿಂ ವರ್ಗಕ್ಕೆ ನಾನು ಹೇಳುವುದು ಕಿವಿ ಮಾತಿಷ್ಟೇ, ನಾವು ಮಕ್ಕಳಿಗೆ ಕಲಿಸುವಾಗ ಒಂದು ಪಾಠವನ್ನು ಈ ರೀತಿಯ ಈ ಡಿಹೈಡ್ರೇಷನ್ ಸೆಂಟರ್ ಮಾದಕ ದ್ರವ್ಯದ ಬಗ್ಗೆ ನೀವು ತೆಗೆದುಕೊಂಡ್ರೆ ಖಂಡಿತ ನಾವೆಲ್ಲ ಇಷ್ಟು ಕಷ್ಟಪಡ್ತಾ ಇದ್ದಾರೆ. ಈಗ ನೋಡಿ, ಇಕ್ಬಾಲ್ ಬಾಲಿರವರ ಸಾಹಸ, ಎಷ್ಟೋ ದೂರದ ಹಳ್ಳಿಯಿಂದ ಬಂದು ಇಲ್ಲಿ ನಮ್ಮ ಊರಿಗೆ ಬಂದು ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡುತ್ತಾರೆ. ಅಲ್ಲೊಂದು ದೊಡ್ಡ ದೇರ್ಲಕಟ್ಟೆಯಲ್ಲಿ ನಾನು ಕಂಡಷ್ಟು ಸತ್ಯ, ನಾನು ಸಾಧಾರಣ ವಾರಕ್ಕೊಮ್ಮೆ ಆದರೂ ಎರಡು ವಾರಕ್ಕೊಮ್ಮೆ ಆದರೂ ಆ ಸೆಂಟ್ರಿಗೆ ಹೋಗಿ ನಾನು ನೋಡ್ತಾ ಇದ್ದೇನೆ. ಅಲ್ಲಿ ಇರುವಂತ ಮಕ್ಕಳು, ಆ ಮಾದಕ ದ್ರವ್ಯಕ್ಕೆ ಬಲಿಯಾದಂತ ಮಕ್ಕಳು, ಅವರ ತಂದೆ ತಾಯಿಯರ ಶೋಕ, ಇದನ್ನೆಲ್ಲ ನೋಡುವಾಗ ನಾವು ಏನ್ ಮಾಡಬೇಕಾಗಿದೆ? ನನ್ನ ಆತ್ಮೀಯ ಇವತ್ತು ಸೇರಿದಂತೆ ಎಲ್ಲ ಮಸೀದಿಯ ಅಧ್ಯಕ್ಷರುಗಳೇ, ಮಸೀದಿಯ ಇಮಾಮುಗಳೇ, ಇವತ್ತು ತುಂಬಾ ಕಷ್ಟಪಟ್ಟು ಬಾಳವರು ಅವರ ಪ್ರತಿನಿಧಿಗಳು ನಿಮ್ಮ ಹತ್ರ ಬಂದಿದ್ದಾರೆ. ಅವರು ಬಹಳ ಕಷ್ಟಪಟ್ಟು ಈ ಸಂಘಟನೆಯನ್ನು ಮಾಡಿದ್ದಾರೆ. ಆ ಸಂಘಟನೆಯನ್ನು ಮಾಡಿದ್ದು ಯಾರಿಗಾಗಿ ಎಂಬುದನ್ನು ನಾವು ಚಿಂತನೆ ಮಾಡುವ ನಮಗಾಗಿ. ಬಾಳಿರದ ಉದ್ದೇಶ ಅಲ್ಲ, ಬಾಳಿರದ ಆ ಸಂಘಕ್ಕಲ್ಲ, ಅದು ಮಾಡಿರುವುದು ನಮಗಾಗಿ. ಇದನ್ನು ಯೋಚನೆ ಮಾಡುವಂತ ಶಕ್ತಿ ಮನುಷ್ಯ ಸಮುದಾಯಕ್ಕೆ ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಯಾವುದೇ ಒಂದು ಅನ್ಯಾಯಕ್ಕೆ ವಿರುದ್ಧವಾಗಿ ಹೋರಾಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಪರಿಸರಕ್ಕೆ ಬರುವಂತ ಅನ್ಯಾಯ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಆದರ್ಶತೆ, ಈ ಆದರ್ಶತೆಯನ್ನು ನಾವು ಯಾವುದೇ ಮೈಗೂಡಿಸಿಕೊಂಡಿರ್ಬೇಕೆಂಬುದನ್ನು ತಿಳಿದುಕೊಂಡಾಗ ಫಇನ್ನಲ್ಲಾಹ ಅಲೀಮುನ್ ಬಿದಾತಿ ಸುದೂರ್. ಅಲ್ಲಾಹು ಹೇಳುವುದು ಬೇರೆ ಯಾವುದನ್ನೇ ಹೇಳುವುದಿಲ್ಲ, ಯಾವ ಇದನ್ನು ಹೇಳಿಲ್ಲ. ಫಇನ್ನಲ್ಲಾಹ ಅಲೀಮುನ್ ಬಿದಾತಿ ಸುದೂರ್, ನೀನು ನಿನ್ನ ನೇರವಾಗಿ ನಿನ್ನ ಅಲ್ಲಾಹುವಿನಿಗೆ ಸಂಬಂಧಿಸಲಿಕ್ಕೆ ಸಾಧ್ಯ ಆಗುವುದಿದ್ದರೆ ಈ ಸಮಾಜದಲ್ಲಿ ಆಗುತ್ತಿರುವಂತಹ ಅನ್ಯಾಯ ಅನಾಚಾರಗಳನ್ನು ನಿನಗೆ ಎದುರಿಸಿ ಹಾಕಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಸಮುದಾಯಕ್ಕೆ ಈಗ ಬರೆದಿರುವಂತಹ ಆಪತ್ತು, ಇದನ್ನು ನಾವು ತಡೆಗೊಳ್ಳದಿದ್ದರೆ ಖಂಡಿತ ಮುಂದಿನ ದಿನಗಳಲ್ಲಿ ದೊಡ್ಡ ಒಂದು ಆಪತ್ತಿಗೆ ನಾವು ಬಲಿಯಾಗ್ತೇವೆ. ನಾವಿರುವಂತಹ ಚಿಕ್ಕ ಸಂಖ್ಯೆ ಈ ದೇಶದಲ್ಲಿ, ನಾವು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಒಂದು ಮಾದಕ ದ್ರವ್ಯಕ್ಕೆ ಬಲಿಯಾಗಿ ನಮ್ಮ ಮಕ್ಕಳನ್ನು ಬಲಿಕೊಟ್ರೆ ಮುಂದಿನ ದಿನಗಳಲ್ಲಿ ಮುಂದಿನ ಭವಿಷ್ಯತ್ತು ಹೇಗಾಗಬಹುದು ಎಂಬುದನ್ನು ಚಿಂತನೆ ಮಾಡಿಕೊಳ್ಳಿ. ನನ್ನ ತಂದೆ ತಾಯಂದಿರೇ, ನೀವಾಗಿದ್ದೀರಿ ಈ ಅನ್ಯಾಯದ ದೊಡ್ಡ ವ್ಯಕ್ತಿಗಳಾಗಿದ್ದೀರಿ ನೀವು, ತಂದೆ ತಾಯಿಗಳಾಗಿ. ನೀವು 7 ಗಂಟೆಗೆ ಮೊದಲು ನಿಮ್ಮ ಮಕ್ಕಳನ್ನು ಶಾಲೆಗೆ ಹೋಗಿ ಬಂದಾಗ 7 ಗಂಟೆಯಿಂದ ಮೊದಲು ನಿಮ್ಮ ಮನೆಗೆ ಬರ್ಲಿಕ್ಕೆ ಹೇಳುವಂತ ಒಂದು ಕಟ್ಟಾಜ್ಞೆಯನ್ನು ನೀವು ಕೊಡಬೇಕಾಗಿದೆ. ಈ ಮಕ್ಕಳು ಸಂಜೆ ನಂತರ ಯಾವಾಗ ರಾತ್ರಿ ಸಮಯದಲ್ಲಿ ನಮ್ಮ ನಮಾಜಿನ ನಂತರ, ಮಗರಿಬ್ ನಮಾಜಿನ ನಂತರ ಯಾರನ್ನು ಹೊರಗೆ ಹೋಗ್ಲಿಕ್ಕೆ ಬಿಡಬೇಡಿ. ನಿಮ್ಮ ಮಕ್ಕಳನ್ನು ಕಾರ್ಯಕ್ಕಾಗಿ ಹೋಗ್ಬೋದು, ಆದರೆ ಸುಮ್ಮನೆ ತಿರುಗಾಡ್ಲಿಕ್ಕೆ ಬಿಡಬೇಡಿ. ಆದ್ದರಿಂದ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ವೇದಿಕೆಯಲ್ಲಿ ಬಹಳಷ್ಟು ಜನ ಮಾತಾಡ್ಲಿಕ್ಕಿದ್ದೀರಿ. ನಾಡ್ದು ನೀವು ಒಮ್ಮೆ ಈ ಬಂದವರೆಲ್ಲ ಒಮ್ಮೆ ನಮ್ಮ ದೇರ್ಲಕಟ್ಟೆಯ ಪರಿಸರಕ್ಕೆ ಬಂದು ಇಕ್ಬಾಲ್ ಬಾಳಿರವರ ಸಂಘ ಹಾಗೇನೆ ಶರೀಫ್ ಆಕರ್ ಅವರ ನೇತೃತ್ವದಲ್ಲಿ ನಡ್ಕೊಂಡು ಬರುವಂತಹ ಈ ಸಮಸ್ಯೆಯನ್ನು ಒಮ್ಮೆ ವಿಸಿಟ್ ಮಾಡಿ, ಒಮ್ಮೆ ನೀವು ನೋಡಿದಾಗ ನಿಮಗೆ ಅರ್ಥ ಆಗ್ತದೆ ನಾನು ಏನ್ ಮಾಡಬೇಕು, ನನಗೆ ಅಲ್ಲಾಹ್ ಬುದ್ಧಿ ಕೊಟ್ಟಂತಹ ಬುದ್ಧಿಯಲ್ಲಿ ನಾನು ಯಾವ ರೀತಿಯಲ್ಲಿ ಉಪಯೋಗಿಸಬೇಕು ಎಂಬುದು ನಿಮಗೆ ಗೊತ್ತಾಗ್ತದೆ. ಆದರೆ ಒಮ್ಮೆ ನೀವು ಬಂದು ಅದನ್ನು ಸಂದರ್ಶನ ಮಾಡಿ, ಇಕ್ಬಾಲ್ ಬಾಳಿರವರ ಆ ಕಷ್ಟಗಳನ್ನು ನೋಡಿ, ಅವರು ಮಾಡುವಂಥ ವ್ಯವಸ್ಥೆಗೆ ನೀವು ಹೆಗಲು ಕೊಡಿ. ಮುಂದಿನ ದಿನಗಳಲ್ಲಿ ನಮ್ಮ ಈ ಇಂಥ ಪರಿಸ್ಥಿತಿಯನ್ನು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಎಂಬುದನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
وتعاونوا على البر والتقوى ولا تعاونوا على الإثم والعدوان. തഖ്വക്ക് വേണ്ടിയും നന്മയ്ക്ക് വേണ്ടിയും നിങ്ങളൊക്കെ സഹകരിക്കണം. ഒരുമിച്ച് ഒരുമിച്ച് ഒരു കുടക്കീഴിലായി, ഒരു നേതൃത്വത്തിന്റെ കീഴിലായി നിങ്ങൾ നിലകൊള്ളണം എന്ന് പറയുന്ന വിശുദ്ധ ഖുർആനിന്റെ ഈ ഒരു ആഹ്വാനം, എല്ലാവരുടെയും സഹകരണം. അത് മതസംഘടനകളായിക്കോട്ടെ, സാമുദായിക സംഘടനകളായിക്കോട്ടെ, രാഷ്ട്രീയ സംവിധാനങ്ങളാവട്ടെ, മനുഷ്യരുടെ നന്മ എന്നത് വിശുദ്ധ ഇസ്ലാമിന്റെ വലിയൊരു കാഴ്ചപ്പാടാണ്. മഖാസിദ് ശരീഅ, എന്തിനാണ് ശരീഅത്ത് നിലനിൽക്കുന്നത് എന്നതിനെ സംബന്ധിച്ച് ഉസൂലുൽ ഫിഖ്ഹിൽ നടക്കുന്ന ചർച്ചയിൽ നമുക്കറിയാം എന്തിനാണ് ഇസ്ലാം. ഒന്ന് ഹിഫ്ദുൽ അഖ്ൽ, മനുഷ്യന്റെ ബുദ്ധിയെ സംരക്ഷിക്കുക. മറ്റൊന്ന് ഹിഫ്ദുൻ നഫ്സ്, മനുഷ്യന്റെ ശരീരത്തെ സംരക്ഷിക്കണം. ഹിഫ്ദുദ്ദീൻ, മനുഷ്യന്റെ റിലീജിയൻ, മനുഷ്യന്റെ മതബോധം സംരക്ഷിക്കപ്പെടണം. മനുഷ്യന്റെ നസബ, മനുഷ്യന്റെ വംശപരമ്പരയെ സംരക്ഷിക്കപ്പെടണം. ഇവിടെ മനുഷ്യന്റെ ഇർദ്, അഭിമാനം സംരക്ഷിക്കപ്പെടണം. ഈ അഞ്ചു കാര്യങ്ങൾക്ക് വേണ്ടിയാണ് ഇസ്ലാം നിലകൊള്ളുന്നത് എന്ന് കർമ്മശാസ്ത്ര ഗ്രന്ഥങ്ങളുടെ അടിസ്ഥാനപരമായ ചർച്ചയാണ്. പ്രൈമറി ഒബ്ജക്റ്റീവ്സ് ഓഫ് ഇസ്ലാം, മഖാസിദു ശരീഅ എന്നാണ് അതിനെ വിളിക്കുന്നത്. മഹാനായ അല്ലാമത്തുൽ അന്ദുലുസി അദ്ദേഹത്തിന്റെ പ്രൗഢമായ രചനകളിൽ അതിനെ സംബന്ധിച്ചുള്ള ഗവേഷണങ്ങൾ നടത്തി. ഹിഫ്ദുൽ അഖ്ൽ, അതിലാദ്യം വരുന്ന ഭാഗം the protection of cognitive skills, മനുഷ്യന്റെ ബുദ്ധി ചിന്തയെ സംരക്ഷിക്കുക എന്ന protection of brain, thinking skills, cognitive abilities, മനുഷ്യന്റെ ബുദ്ധിപരമായ കഴിവുകൾ, മനുഷ്യന്റെ ചിന്തകൾ, മനുഷ്യന്റെ ആലോചനകൾ, ഇവകളെ നേർവഴിയിലേക്ക് കൊണ്ടുവരലാണ് മതത്തിന്റെ അഞ്ചു ലക്ഷ്യങ്ങളിൽ വളരെ പ്രധാനമായ ഒന്ന്. പിന്നെ the protection of the human body, ഹിഫ്ദുൻ നഫ്സ്. പിന്നെ പറയുന്നത് ഹിഫ്ദുദ്ദീൻ. അതിന് ഹൈറാർക്കി ഇങ്ങനെ തന്നെയാണ് എന്നല്ല ഞാൻ പറയുന്നത്. ഈ അഞ്ചെണ്ണം വളരെ പ്രാധാന്യമുള്ളതാണ്. Protection of our religion, religious practices. നാലാമത്തേത് ഹിഫ്ദുൽ അൻസാബ്, പ്രൊട്ടക്ഷൻ ഓഫ് ഹ്യൂമൻ പ്രൊജനി. അഞ്ചാമത്തേത് ഹിഫ്ദുൽ ഇർദ്, പ്രൊട്ടക്ഷൻ ഓഫ് ഹ്യൂമൻ ഡിഗ്നിറ്റി, മനുഷ്യരുടെ അഭിമാനം സംരക്ഷിക്കപ്പെടണം. ശരീഅത്തിന്റെ ഏത് നിയമമെടുത്തു നോക്കിയാലും ഈ അഞ്ചിൽ അർപ്പിതമാണ് ശരീഅത്തിന്റെ നിയമങ്ങൾ.